ಹಾಯ್, ನಮಸ್ಕಾರ everyone, welcome to Mastermind Manju YouTube channel. ನನ್ನ ಹೆಸರು ಮಂಜುನಾಥ್. ನಾನು S S C M T S previous year question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ಇದು ಸೂಪರ್ ಮ್ಯಾರಥಾನ್ ಕ್ಲಾಸ್ ಸಂಚಿಕೆ ಮೂರು ಆಗಿದೆ. ಕಳೆದ ವಿಡಿಯೋದಲ್ಲಿ ಸೂಪರ್ ಮ್ಯಾರಥಾನ್ ಕ್ಲಾಸ್ ಒನ್ ಮತ್ತು ಟೂ ಕಂಪ್ಲೀಟ್ ಮಾಡಿದ್ದೇವೆ. ಸೊ ಆ ವಿಡಿಯೋ ಯಾರು ನೋಡಿಲ್ಲ, ಈ ವಿಡಿಯೋ ನೋಡಿಬಿಟ್ಟು ಆ ವಿಡಿಯೋ ನೋಡಿ. ಇವಾಗ ಬನ್ನಿ friends, S S C M T S previous year ಅಲ್ಲಿ ಕೇಳಿದಂತ ಜನರಲ್ ಅವೇರ್ನೆಸ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡೋಣ. ಕ್ವಶನ್ ನಂಬರ್ ಒಂದು, ಹೆಚ್ಚಾಗಿ ಮೀನುಗಾರರು ಹಾಡುವ ಭಟಿಯಾಲಿ ಜಾನಪದ ಸಂಗೀತವು ಈ ಕೆಳಗಿನ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಆಪ್ಷನ್ ಒಂದು ಕೇರಳ, ಆಪ್ಷನ್ ಎರಡು ಆಂಧ್ರ ಪ್ರದೇಶ್, ಆಪ್ಷನ್ ಮೂರು ಪಶ್ಚಿಮ ಬಂಗಾಲ್, ಆಪ್ಷನ್ ನಾಲ್ಕು ಒಡಿಶಾ. ಸರಿಯಾದ ಉತ್ತರ ಆಪ್ಷನ್ ಮೂರು ಪಶ್ಚಿಮ ಬಂಗಾಲ್. ಭಟಿಯಾಲ ಜಾನಪದ ಸಂಗೀತ ಪಶ್ಚಿಮ ಬಂಗಾಲ್ ಮತ್ತು ಬಾಂಗ್ಲಾದೇಶದ ನದಿ ತಟ್ಟ ಪ್ರದೇಶಗಳಲ್ಲಿ ಜನಪ್ರಿಯವಾದ ಒಂದು ಪ್ರಾಚೀನ ಮತ್ತು ಪ್ರಬಲ ಜಾನಪದ ಸಂಗೀತ ಶೈಲಿಯಾಗಿದೆ. ಮೀನುಗಾರರು ಮತ್ತು ನಾವಿಕರು ತಮ್ಮ ದಿನಚರಿಯಲ್ಲಿ ಮೀನು ಹಿಡಿಯುವ ಸಮಯದಲ್ಲಿ ಈ ಹಾಡನ್ನು ಹಾಡುವುದು ಸ್ವಾಭಾವಿಕವಾಗಿದೆ. ಕ್ವಶನ್ ನಂಬರ್ ಎರಡು, ರಾಷ್ಟ್ರೀಯ ಪರ್ವತಾರೋಹಣ ಮತ್ತು ಸಾಹಸ ಕ್ರೀಡೆಗಳ ಸಂಸ್ಥೆ ಎಲ್ಲಿ ನೆಲೆಗೊಂಡಿದೆ? ಆಪ್ಷನ್ ಒಂದು ನಾಗಾಲ್ಯಾಂಡ್, ಆಪ್ಷನ್ ಎರಡು ಅರುಣಾಚಲ್ ಪ್ರದೇಶ್, ಆಪ್ಷನ್ ಮೂರು ಮಿಜೋರಾಂ, ಆಪ್ಷನ್ ನಾಲ್ಕು ಹಿಮಾಚಲ್ ಪ್ರದೇಶ್. ಸರಿಯಾದ ಉತ್ತರ ಆಪ್ಷನ್ ಎರಡು ಅರುಣಾಚಲ್ ಪ್ರದೇಶ್. ರಾಷ್ಟ್ರೀಯ ಪರ್ವತಾರೋಹಣ ಮತ್ತು ಸಾಹಸಿಕ ಕ್ರೀಡೆಗಳ ಕೇಂದ್ರ ನಿಮಾಸ್ ಈ ಸಂಸ್ಥೆ ಅರುಣಾಚಲ್ ಪ್ರದೇಶದ ದಿರಾಂಗ್ ಎಂಬ ಸ್ಥಳದಲ್ಲಿ ಇದೆ. ನಿಮಾಸ್ ಬಗ್ಗೆ ನೋಡೋಣ ಬನ್ನಿ. ಇದು ಭಾರತ ಸರ್ಕಾರದ ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಸಂಸ್ಥೆಯಾಗಿದೆ. ಇದು ಪರ್ವತಾರೋಹಣ, ಪ್ಯಾರಾಗ್ಲೈಡಿಂಗ್, ರಿವರ್ ರಾಫ್ಟಿಂಗ್, ಮರಳು ಯುದ್ಧ ಕ್ರೀಡೆಗಳು, ಹೈ ಆಲ್ಟಿಟ್ಯೂಡ್ ಟ್ರೆಕ್ಕಿಂಗ್ ಮುಂತಾದ ಹಲವಾರು ಸಾಹಸಿಕ ಕ್ರೀಡೆಗಳಲ್ಲಿ ತರಬೇತಿ ನೀಡುತ್ತದೆ ಇದು. ಕ್ವಶನ್ ನಂಬರ್ ಮೂರು, ಈ ಕೆಳಗಿನ ಯಾವ ರಾಜ್ಯ ಕೇಂದ್ರಾಡಳಿತ ಪ್ರದೇಶಗಳು ಭಾರತದಲ್ಲಿ ಮೊದಲ ನೂರು ಪ್ರತಿಶತ ಸಂಪೂರ್ಣ ಡಿಜಿಟಲ್ ಸಾಕ್ಷರ ಪಂಚಾಯತ್ ಅನ್ನು ಹೊಂದಿವೆ? ಆಪ್ಷನ್ ಒಂದು ಕೇರಳ, ಆಪ್ಷನ್ ಎರಡು ಪುದುಚೇರಿ, ಆಪ್ಷನ್ ಮೂರು ಮಹಾರಾಷ್ಟ್ರ, ಆಪ್ಷನ್ ನಾಲ್ಕು ದೆಹಲಿ. ಸರಿಯಾದ ಉತ್ತರ ಆಪ್ಷನ್ ಒಂದು ಕೇರಳ. ಭಾರತದಲ್ಲಿ ನೂರು ಪ್ರತಿಶತ ಸಾಕ್ಷರತಾ ಮಟ್ಟವನ್ನು ಹೊಂದಿದ ಮೊತ್ತ ಮೊದಲ ರಾಜ್ಯ ಎಂದು ಪ್ರಸಿದ್ಧವಾಗಿದೆ ಇದು. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದಲೇ ಕೇರಳವು ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಪ್ರಮಾಣ ಹೊಂದಿದ ರಾಜ್ಯವಾಗಿದೆ ಇದು. ಕೇರಳದ ಪತನಂತಿಟ್ಟ, ಕೊಟ್ಟಾಯಂ, ಎರ್ನಾಕುಲಂ ಮುಂತಾದ ಜಿಲ್ಲೆಗಳು ನೂರು ಪ್ರತಿಶತ ಸಾಕ್ಷರತೆಗೆ ಸಾಕ್ಷಿಯಾಗಿವೆ. ಎರಡ್ ಸಾವಿರ ದಶಕದ ನಂತರವೂ ಕೂಡ ಕೆಲವು ಗ್ರಾಮ ಪಂಚಾಯಿತಿಗಳು ನೂರು ಪ್ರತಿಶತ ಸಾಕ್ಷರತೆಯನ್ನು ಸಾಧಿಸಿದಾವೆ. ಉದಾಹರಣೆ ಕೈಕೇರಿ ಗ್ರಾಮ, ಪಲಕ್ಕಾಡ್ ಜಿಲ್ಲೆ. ಕೇರಳ ರಾಜ್ಯವು ಅಕ್ಷರ ಲಕ್ಷ ಯೋಜನೆ, ಪ್ರಾಥಮಿಕ ಶಿಕ್ಷಣದ ಪ್ರಬಲ ವ್ಯವಸ್ಥೆ ಮತ್ತು ಮಹಿಳಾ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ನೀಡುವುದರ ಮೂಲಕ ನೂರು ಪ್ರತಿಶತ ಸಾಕ್ಷರತೆಯನ್ನು ಸಾಧಿಸಲು ಕಾರಣವಾಗಿದೆ.
ಕ್ವಶನ್ ನಂಬರ್ ನಾಲ್ಕು, ಲಂಗ್ವೀರ್ ನೃತ್ಯವು ಯಾವ ರಾಜ್ಯದ ಜಾನಪದ ನೃತ್ಯವಾಗಿದೆ? ಆಪ್ಷನ್ ಒಂದು ಗುಜರಾತ್, ಆಪ್ಷನ್ ಎರಡು ಉತ್ತರ ಪ್ರದೇಶ್, ಆಪ್ಷನ್ ಮೂರು ಉತ್ತರಾಖಂಡ್, ಆಪ್ಷನ್ ನಾಲ್ಕು ಹರಿಯಾಣ. ಸರಿಯಾದ ಉತ್ತರ ಆಪ್ಷನ್ ಮೂರು ಉತ್ತರಾಖಂಡ್. ಲಂಗ್ವೀರ್ ನೃತ್ಯ ಉತ್ತರಾಖಂಡ್ ರಾಜ್ಯದ ಒಂದು ಪ್ರಸಿದ್ಧ ಜಾನಪದ ಸಾಹಸಮಯ ನೃತ್ಯವಾಗಿದೆ. ಇದು ವಿಶೇಷವಾಗಿ ಪುರುಷರು ಮಾಡುವ ನೃತ್ಯವಾಗಿದ್ದು, ಶಕ್ತಿಯ ಪ್ರದರ್ಶನ ಮತ್ತು ಸಾಹಸವನ್ನು ಒಳಗೊಂಡಿರುವ ಪ್ರಾಚೀನ ನೃತ್ಯ ಶೈಲಿಯಾಗಿದೆ. ಕ್ವಶನ್ ನಂಬರ್ ಐದು, ಆರ್ಯ ಸಮಾಜದ ಸ್ಥಾಪಕರು ಯಾರು? ಆಪ್ಷನ್ ಒಂದು ಕೇಶವಚಂದ್ರ ಸೇನ್, ಆಪ್ಷನ್ ಎರಡು ರವೀಂದ್ರನಾಥ್ ಟ್ಯಾಗೋರ್, ಆಪ್ಷನ್ ಮೂರು ಸ್ವಾಮಿ ವಿವೇಕಾನಂದ್, ಆಪ್ಷನ್ ನಾಲ್ಕು ದಯಾನಂದ್ ಸರಸ್ವತಿ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ದಯಾನಂದ್ ಸರಸ್ವತಿ. ಆರ್ಯ ಸಮಾಜದ ಬಗ್ಗೆ ನೋಡೋಣ ಬನ್ನಿ. ಆರ್ಯ ಸಮಾಜವನ್ನು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಮುಂಬೈನಲ್ಲಿ ಸ್ವಾಮಿ ದಯಾನಂದ್ ಸರಸ್ವತಿಯವರು ಸ್ಥಾಪಿಸಿದರು. ಇದರ ಮುಖ್ಯ ಉದ್ದೇಶ ಏನೆಂದರೆ ವೇದಾಧಾರಿತ ಸಮಾಜದ ನಿರ್ಮಾಣ ಮತ್ತು ಅಜ್ಞಾನ, ವಿಕೃತ ಆಚರಣೆಗಳನ್ನು ನಿವಾರಣೆ ಮಾಡುವುದು ಇದರ ಉದ್ದೇಶವಾಗಿದೆ. ಕ್ವಶನ್ ನಂಬರ್ ಆರು, ಭಾರತದ ಪರ್ಯಾಯ ದ್ವೀಪ ಪ್ರಸ್ಥಭೂಮಿಯು ಮೊದಲು ಯಾವ ಖಂಡದ ಭಾಗವಾಗಿತ್ತು? ಆಪ್ಷನ್ ಒಂದು ಉತ್ತರ ಅಮೆರಿಕ, ಆಪ್ಷನ್ ಎರಡು ಯುರೋಪ್, ಆಪ್ಷನ್ ಮೂರು ದಕ್ಷಿಣ ಅಮೆರಿಕ, ಆಪ್ಷನ್ ನಾಲ್ಕು ಆಫ್ರಿಕಾ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಆಫ್ರಿಕಾ. ಭಾರತ ಮತ್ತು ಆಫ್ರಿಕಾ ಎರಡು ಪ್ರಸ್ಥಭೂಮಿಯು ಗೊಂಡವಾನ ಖಂಡದ ಭಾಗವಾಗಿದ್ದು, ಅವು ಒಂದೇ ಪ್ಲೇಟ್ನಲ್ಲಿದ್ದುಕೊಂಡು ಪ್ಲೇಟ್ ಚಲನೆಯಿಂದ ಬೇರ್ಪಟ್ಟಿವೆ. ಕ್ವಶನ್ ನಂಬರ್ ಏಳು, ಸಂವಿಧಾನದ ಯಾವ ಭಾಗದಲ್ಲಿ ಮೂಲಭೂತ ಹಕ್ಕುಗಳಾದ ಆರು ವಿಶಾಲ ವರ್ಗಗಳನ್ನು ನೀವು ಎಲ್ಲಿ ಕಾಣುವಿರಿ? ಆಪ್ಷನ್ ಒನ್ ಭಾಗ ಒಂದರಲ್ಲಿ, ಆಪ್ಷನ್ ಟು ಭಾಗ ನಾಲ್ಕರಲ್ಲಿ, ಆಪ್ಷನ್ ತ್ರೀ ಭಾಗ ಎರಡರಲ್ಲಿ, ಆಪ್ಷನ್ ಫೋರ್ ಭಾಗ ಮೂರರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಭಾಗ ಮೂರರಲ್ಲಿ. ಮೂಲಭೂತ ಹಕ್ಕುಗಳನ್ನು ನೋಡೋಣ ಬನ್ನಿ. ಸಮಾನತೆ ಹಕ್ಕು ವಿಧಿ ಹದಿನಾಲ್ಕರಿಂದ ಹದಿನೆಂಟು, ಸ್ವಾತಂತ್ರ್ಯ ಹಕ್ಕು ವಿಧಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡು, ಶೋಷಣೆಯಿಂದ ಮುಕ್ತಿ ಹಕ್ಕು ವಿಧಿ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ವಿಧಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು, ಸಾಂಸ್ಕೃತಿಕ ಶೈಕ್ಷಣಿಕ ಹಕ್ಕು ವಿಧಿ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು, ಸಾಂವಿಧಾನಿಕ ಪರಿಹಾರದ ಹಕ್ಕು ವಿಧಿ ಮೂವತ್ತೆರಡು. ಇದಷ್ಟು ಇಂಪಾರ್ಟೆಂಟ್, ಎಕ್ಸಾಮ್ಗೆ ನೋಟ್ ಮಾಡ್ಕೊಳ್ಳಿ. ಕ್ವಶನ್ ನಂಬರ್ ಎಂಟು, ಚದುರಂಗ ಫಲಕದಲ್ಲಿ ಎಷ್ಟು ಚೌಕಗಳಿವೆ? ಆಪ್ಷನ್ ಒಂದು ಅರವತ್ತೇಳು, ಆಪ್ಷನ್ ಎರಡು ಅರವತ್ತೆಂಟು, ಆಪ್ಷನ್ ಮೂರು ಅರವತ್ನಾಲ್ಕು, ಆಪ್ಷನ್ ನಾಲ್ಕು ಅರವತ್ತೊಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಮೂರು ಅರವತ್ನಾಲ್ಕು. ಎರಡು ಸಾವಿರ ಇಪ್ಪತ್ತೈದರ ಫಿಡೆ ವರ್ಲ್ಡ್ ಕಪ್ ಚೆಸ್ ಟೂರ್ನಿಯು ಭಾರತದಲ್ಲಿ ಆಯೋಜನೆಗೊಂಡಿದೆ. ಅಕ್ಟೋಬರ್ ಮೂವತ್ತರಿಂದ ನವೆಂಬರ್ ಇಪ್ಪತ್ತೇಳು ರಂದು ನಡೆಯುತ್ತದೆ. ಕ್ವಶನ್ ನಂಬರ್ ಒಂಬತ್ತು, ಭಾರತದಲ್ಲಿ ಪೌರತ್ವದ ಹಕ್ಕನ್ನು ನಿಯಂತ್ರಿಸುವ ಅಧಿಕಾರ ಯಾರಿಗಿದೆ? ಆಪ್ಷನ್ ಒಂದು ಸಂಸತ್ತು, ಆಪ್ಷನ್ ಎರಡು ಅಧ್ಯಕ್ಷ, ಆಪ್ಷನ್ ಮೂರು ಸುಪ್ರೀಂ ಕೋರ್ಟ್, ಆಪ್ಷನ್ ನಾಲ್ಕು ಗವರ್ನರ್.
ಸರಿಯಾದ ಉತ್ತರ ಆಪ್ಷನ್ ಒಂದು ಸಂಸತ್ತು. ಭಾರತೀಯ ಸಂವಿಧಾನದಲ್ಲಿ ಪೌರತ್ವವು ಭಾಗ ಎರಡರಲ್ಲಿ ವಿಧಿ ಐದರಿಂದ ಹನ್ನೊಂದರವರೆಗೆ ನೋಡಬಹುದಾಗಿದೆ. ವಿಧಿ ಐದು ಸಂವಿಧಾನ ಪ್ರಾರಂಭದ ವೇಳೆಗೆ ಪೌರತ್ವ ಪಡೆದವರ ಬಗ್ಗೆ ಹೇಳುತ್ತದೆ. ವಿಧಿ ಆರು ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದವರ ಬಗ್ಗೆ ಹೇಳುತ್ತದೆ. ವಿಧಿ ಏಳು ಪಾಕಿಸ್ತಾನಕ್ಕೆ ಹೋಗಿ ಮರಳಿ ಭಾರತಕ್ಕೆ ಬಂದವರ ಪೌರತ್ವ ಸ್ಥಿತಿ ಬಗ್ಗೆ ತಿಳಿಸುತ್ತದೆ. ವಿಧಿ ಎಂಟು ವಿದೇಶಗಳಲ್ಲಿ ವಾಸವಿರುವ ಭಾರತೀಯ ಮೂಲದವರ ಪೌರತ್ವದ ಬಗ್ಗೆ ತಿಳಿಸುತ್ತದೆ. ವಿಧಿ ಒಂಬತ್ತು ಬೇರೊಂದು ದೇಶದ ಪೌರತ್ವ ಪಡೆದರೂ ಭಾರತೀಯ ಪೌರತ್ವವನ್ನು ಕಳೆದುಕೊಳ್ಳುತ್ತಾರೆ. ವಿಧಿ ಹತ್ತು ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದವರ ಹಕ್ಕುಗಳ ಸಂರಕ್ಷಿತ. ವಿಧಿ ಹನ್ನೊಂದು ಸಂಸತ್ತಿಗೆ ಪೌರತ್ವ ಸಂಬಂಧಿಸಿದ ಎಲ್ಲ ನಿಯಮಗಳನ್ನು ಮಾಡುವ ಅಧಿಕಾರ ಇದೆ. ಇದಷ್ಟು ಪೌರತ್ವಕ್ಕೆ ಸಂಬಂಧಿಸಿದ ವಿಧಿಗಳು ಇಂಪಾರ್ಟೆಂಟ್, ಎಕ್ಸಾಮ್ಗೆ ಕೇಳ್ತಾರೆ, ನೋಟ್ ಮಾಡ್ಕೊಳ್ಳಿ. ಕ್ವಶನ್ ನಂಬರ್ ಹತ್ತು, ಒಂದು ದೇಶದ ವ್ಯಾಪಾರದ ಸಮತೋಲನವನ್ನು ಯಾವುದರ ಮೂಲಕ ತಿಳಿಯಬಹುದಾಗಿದೆ? ಆಪ್ಷನ್ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರದ ಅನುಪಾತ, ಆಪ್ಷನ್ ಎರಡು ಆಮದುಗಳ ಸಂಖ್ಯೆ, ಆಪ್ಷನ್ ಮೂರು ಆಮದು ಮತ್ತು ರಫ್ತುಗಳ ನಡುವಿನ ವ್ಯತ್ಯಾಸ, ಆಪ್ಷನ್ ನಾಲ್ಕು ರಫ್ತುಗಳ ಸಂಖ್ಯೆ. ಸರಿಯಾದ ಉತ್ತರ ಆಪ್ಷನ್ ಮೂರು ಆಮದು ಮತ್ತು ರಫ್ತುಗಳ ನಡುವಿನ ವ್ಯತ್ಯಾಸ. ಆಮದು ಎಂದರೆ ಬೇರೆ ದೇಶದಿಂದ ಸರಕು ಅಥವಾ ಸೇವೆಗಳನ್ನು ಖರೀದಿಸುವುದು. ಆಮದು ಮಾಡುವ ಉದ್ದೇಶ ಏನೆಂದರೆ ದೇಶದಲ್ಲಿ ಲಭ್ಯವಿಲ್ಲದ ಅಥವಾ ಕಡಿಮೆ ದೊರೆಯುವ ವಸ್ತುಗಳನ್ನು ತರುವುದು. ಭಾರತವು ತೈಲ, ಚಿನ್ನ, ಎಲೆಕ್ಟ್ರಾನಿಕ್ ಸಾಧನಗಳನ್ನು ಚೀನಾ ಮತ್ತು ಯುಎಇ, ಸೌದಿ ಅರೇಬಿಯಾನಿಂದ ಆಮದು ಮಾಡಿಕೊಳ್ಳುತ್ತದೆ. ರಫ್ತು ಎಂದರೆ ದೇಶದಲ್ಲಿ ಉತ್ಪಾದಿಸಿದ ಸರಕು ಅಥವಾ ಸೇವೆಗಳನ್ನು ಬೇರೆ ದೇಶಗಳಿಗೆ ಮಾರಾಟ ಮಾಡುವುದು. ಭಾರತವು I T ಸೇವೆಗಳು, ಔಷಧಿಗಳು, ತೆಂಗು, ರತ್ನಾಭರಣಗಳು, ಕಪ್ಪು ಮೆಣಸು ಮೊದಲಾದವುಗಳನ್ನು ರಫ್ತು ಮಾಡುತ್ತದೆ. ಕ್ವಶನ್ ನಂಬರ್ ಹನ್ನೊಂದು, ದಲೇರ್ ಮೆಹಂದಿ ಯಾವ ಭಾರತೀಯ ಭಾಷೆಯಲ್ಲಿ ಪಾಪ್ ಹಾಡುಗಳ ಪ್ರಸಿದ್ಧ ಗಾಯಕರಾಗಿದ್ದಾರೆ? ಆಪ್ಷನ್ ಒಂದು ಪಂಜಾಬಿ, ಆಪ್ಷನ್ ಎರಡು ಇಂಗ್ಲಿಷ್, ಆಪ್ಷನ್ ಮೂರು ಬೆಂಗಾಳಿ, ಆಪ್ಷನ್ ನಾಲ್ಕು ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಒಂದು ಪಂಜಾಬಿ. ದಲೇರ್ ಮೆಹಂದಿ ಅವರು ಭಾರತೀಯ ಪಾಪ್ ಸಂಗೀತ ಮತ್ತು ಬಾಂಗ್ಡಾ ಶೈಲಿಯ ಪ್ರಸಿದ್ಧ ಗಾಯಕ, ಗೀತ ರಚನೆಕಾರ ಮತ್ತು ಸಂಗೀತ ನಿರ್ದೇಶಕರಾಗಿ ಹೆಸರುವಾಸಿಯಾಗಿದ್ದಾರೆ. ಅವರು ತಮ್ಮ ಉತ್ಸಾಹಭರಿತ ಶೈಲಿ, ವಿಶಿಷ್ಟ ಧ್ವನಿ ಮತ್ತು ಆಕರ್ಷಕ ಪ್ರದರ್ಶನಗಳ ಮೂಲಕ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಭಾರತೀಯ ಸಂಗೀತ ಲೋಕದಲ್ಲಿ ಕ್ರಾಂತಿ ತಂದಿದ್ದರು. ಕ್ವಶನ್ ನಂಬರ್ ಹನ್ನೆರಡು, ಜೋಹಾನ್ಸ್ ನಿಕೋಲಸ್ ಬ್ರಾನ್ಸ್ಟೆಡ್ ಮತ್ತು ಥಾಮಸ್ ಮಾರ್ಟಿನ್ ಲೌರಿ ಯಾವ ವರ್ಷದಲ್ಲಿ ಆಮ್ಲಗಳು ಮತ್ತು ಬೇಸ್ಗಳ ಮೂಲಭೂತ ಪರಿಕಲ್ಪನೆಯನ್ನು ಪ್ರಸ್ತಾಪಿಸಿದರು? ಆಪ್ಷನ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು, ಆಪ್ಷನ್ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೊಂದು, ಆಪ್ಷನ್ ಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು, ಆಪ್ಷನ್ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು.
ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು. ಆಮ್ಲ ಮತ್ತು ಪ್ರತ್ಯಾಮ್ಲದ ಬಗ್ಗೆ ನೋಡೋಣ ಬನ್ನಿ. ಆಮ್ಲವು ತಟಸ್ಥ ದ್ರಾವಣದಲ್ಲಿ ಹೈಡ್ರೋಜನ್ ಅಯಾನ್ ಎಚ್ ಪ್ಲಸ್ ಅಥವಾ hydronium ion H three O plus ಅನ್ನು ಬಿಡುಗಡೆ ಮಾಡುತ್ತದೆ. ಉದಾಹರಣೆಗಳು ಲೆಮನ್ ರಸ್, ಸಿಟ್ರಿಕ್ ಆಮ್ಲ, ಬೆಳ್ಳುಳ್ಳಿ ಹುಳಿ, ಅಸಿಟಿಕ್ ಆಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಮ್ಲ. ಹಾಗೆಯೇ ಪ್ರತ್ಯಾಮ್ಲ ಪ್ರತ್ಯಾಮ್ಲವು ತನ್ನ ದ್ರಾವಣದಲ್ಲಿ ಹೈಡ್ರಾಕ್ಸೈಡ್ ಅಯಾನ್ OH ಮೈನಸ್ ಅನ್ನು ಬಿಡುಗಡೆ ಮಾಡುವ ಅಥವಾ ಆಮ್ಲದ ಎಚ್ ಪ್ಲಸ್ ಅಯಾನುಗಳನ್ನು ಸ್ವೀಕರಿಸುವ ರಾಸಾಯನಿಕ ಪದಾರ್ಥವಾಗಿದೆ. ಉದಾಹರಣೆಗಳು ಸೋಡಾ ನೀರು, ಸೋಡಿಯಂ ಹೈಡ್ರಾಕ್ಸೈಡ್, ಸಾಬೂನು, potassium hydroxide, lime water, calcium hydroxide. ಇದಷ್ಟು ಆಮ್ಲ ಮತ್ತು ಪ್ರತ್ಯಾಮ್ಲದ ಬಗ್ಗೆ ನೋಡಿದ್ದೇವೆ. ಇದು ಎಕ್ಸಾಮ್ಗೆ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಕ್ವಶನ್ ನಂಬರ್ ಹದಿಮೂರು, ಭಾರತವು ಮೊದಲ ಬಾರಿಗೆ ಏಷ್ಯನ್ ಕ್ರೀಡಾಕೂಟವನ್ನು ಯಾವ ವರ್ಷದಲ್ಲಿ ಆಯೋಜಿಸಿದೆ? ಆಪ್ಷನ್ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಆಪ್ಷನ್ ಎರಡು ಸಾವಿರದ ಒಂಬೈನೂರ ನಲವತ್ತೆಂಟು, ಆಪ್ಷನ್ ಮೂರು ಸಾವಿರದ ಒಂಬೈನೂರ ಐವತ್ತೊಂದು, ಆಪ್ಷನ್ ನಾಲ್ಕು ಸಾವಿರದ ಒಂಬೈನೂರ ಐವತ್ತು. ಸರಿಯಾದ ಉತ್ತರ ಆಪ್ಷನ್ ಮೂರು ಸಾವಿರದ ಒಂಬೈನೂರ ಐವತ್ತೊಂದು. ಏಷ್ಯನ್ ಗೇಮ್ಸ್ ಏಷ್ಯನ್ ಗೇಮ್ಸ್ ಅನ್ನು ಆಯೋಜಿಸುವ ಸಂಸ್ಥೆ ಒಲಿಂಪಿಕ್ ಕೌನ್ಸಿಲ್ ಆಫ್ ಏಷ್ಯಾ. ಇದು ಪ್ರಾರಂಭವಾದ ವರ್ಷ ಸಾವಿರದ ಒಂಬೈನೂರ ಐವತ್ತೊಂದು. ಮೊದಲ ಬಾರಿಗೆ ಏಷ್ಯನ್ ಕ್ರೀಡಾಕೂಟವನ್ನು ಭಾರತದ ನವದೆಹಲಿಯಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಆಯೋಜಿಸಲಾಯಿತು. ಈ ಕ್ರೀಡೆಯಲ್ಲಿ ಏಷ್ಯಾದ ನಲವತ್ತೈದು ರಾಷ್ಟ್ರಗಳು ಕೂಡ ಭಾಗವಹಿಸುತ್ತವೆ. ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಏಷ್ಯನ್ ಕ್ರೀಡಾಕೂಟವನ್ನು ಆಯೋಜಿಸಲಾಗುತ್ತದೆ. ಕ್ವಶನ್ ನಂಬರ್ ಹದಿನಾಲ್ಕು, ಡಿಎನ್ಎಯ ಸಂದರ್ಭದಲ್ಲಿ ಈ ಕೆಳಗಿನ ಯಾವ ತತ್ವಗಳು ಪ್ರತಿಲೇಖನ ಪ್ರಕ್ರಿಯೆಯನ್ನು ನಿಯಂತ್ರಿಸುತ್ತವೆ? ಆಪ್ಷನ್ ಒಂದು ರೂಪಾಂತರದ ತತ್ವ, ಆಪ್ಷನ್ ಎರಡು ಪೂರಕತೆಯ ತತ್ವ, ಆಪ್ಷನ್ ಮೂರು ಆನುವಂಶಿಕತೆಯ ತತ್ವ, ಆಪ್ಷನ್ ನಾಲ್ಕು ಡಿಎನ್ಎಯ ಅರೆ ಸಂಪ್ರದಾಯವಾದಿ ಸ್ವಭಾವ. ಸರಿಯಾದ ಉತ್ತರ ಆಪ್ಷನ್ ಎರಡು ಪೂರಕತೆಯ ತತ್ವ. ಡಿಎನ್ಎ ಎಂದರೆ ಡಿಆಕ್ಸಿ ರೈಬೋ ನ್ಯೂಕ್ಲಿಕ್ ಆಸಿಡ್. ಇದು ಜೀವಿಗಳಲ್ಲಿ ಜೀನ್ಸ್ ರೂಪದಲ್ಲಿ ವಂಶಪಾರಂಪರ್ಯವಾದ ಮಾಹಿತಿಯನ್ನು ಕೊಂಡೊಯ್ಯುತ್ತದೆ. ಕ್ವಶನ್ ನಂಬರ್ ಹದಿನೈದು, ಎರಡ್ ಸಾವಿರ ಹನ್ನೊಂದರ ಭಾರತದ ಜನಗಣತಿಯ ಪ್ರಕಾರ ಹೆಚ್ಚಿನ ಜನರು ಭಾರತದ ಯಾವ ರಾಜ್ಯಗಳಿಂದ ವಲಸೆ ಬಂದಿದ್ದರು? ಆಪ್ಷನ್ ಒಂದು ರಾಜಸ್ಥಾನ್ ಮತ್ತು ಗುಜರಾತ್, ಆಪ್ಷನ್ ಎರಡು ಉತ್ತರ ಪ್ರದೇಶ್ ಮತ್ತು ಮಧ್ಯಪ್ರದೇಶ್, ಆಪ್ಷನ್ ಮೂರು ಮಹಾರಾಷ್ಟ್ರ ಮತ್ತು ಗುಜರಾತ್, ಆಪ್ಷನ್ ನಾಲ್ಕು ಉತ್ತರ ಪ್ರದೇಶ್ ಮತ್ತು ಬಿಹಾರ್. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಉತ್ತರ ಪ್ರದೇಶ್ ಮತ್ತು ಬಿಹಾರ್. ಬಹುತೇಕ ವಲಸಿಗರು ಉದ್ಯೋಗ, ವ್ಯಾಪಾರ, ಉದ್ಯಮ ಮತ್ತು ಬಟ್ಟೆ ಕಾರ್ಖಾನೆಗಳು, ಸಿನಿಮಾ ಉದ್ಯಮ ಮುಂತಾದ ಕಾರಣಗಳಿಂದ ಮುಂಬೈ, ಪುಣೆ, ನಾಸಿಕ್ ಮುಂತಾದ ನಗರಗಳಿಗೆ ವಲಸೆ ಹೋಗುತ್ತಾರೆ. ವಲಸೆ ಬರುವ ಪ್ರಮುಖ ರಾಜ್ಯಗಳು ಉತ್ತರ ಪ್ರದೇಶ್, ಬಿಹಾರ್, ಮಧ್ಯಪ್ರದೇಶ್, ರಾಜಸ್ಥಾನ್. ಈ ರಾಜ್ಯಗಳಿಂದ ಪ್ರತಿ ವರ್ಷ ಸಾಕಷ್ಟು ಜನರು ವಲಸೆ ಬರುತ್ತಾರೆ.
ಕ್ವಶನ್ ನಂಬರ್ ಹದಿನಾರು, ಭಾರತದಲ್ಲಿ ಹಣಕಾಸು ವರ್ಷವು ಏಪ್ರಿಲ್ ಒಂದರಿಂದ ಪ್ರಾರಂಭವಾಗಿ ಯಾವಾಗ ಕೊನೆಗೊಳ್ಳುತ್ತದೆ? ಆಪ್ಷನ್ ಒಂದು ಮೂವತ್ತೊಂದು ಮೇ, ಆಪ್ಷನ್ ಎರಡು ಜೂನ್ ಮೂವತ್ತು, ಆಪ್ಷನ್ ಮೂರು ಮಾರ್ಚ್ ಮೂವತ್ತೊಂದು, ಆಪ್ಷನ್ ನಾಲ್ಕು ಮೂವತ್ತೊಂದು ಜುಲೈ. ಸರಿಯಾದ ಉತ್ತರ ಆಪ್ಷನ್ ಮೂರು ಮಾರ್ಚ್ ಮೂವತ್ತೊಂದು. ಭಾರತದಲ್ಲಿ ಹಣಕಾಸು ವರ್ಷ ಏಪ್ರಿಲ್ ಒಂದರಿಂದ ಪ್ರಾರಂಭವಾಗಿ ಮಾರ್ಚ್ ಮೂವತ್ತೊಂದನ್ನು ಹಣಕಾಸು ವರ್ಷ ಎಂದು ಕರೆಯಲಾಗುತ್ತದೆ. ಇದು ಸರ್ಕಾರ, ಬ್ಯಾಂಕುಗಳು ಮತ್ತು ಕಂಪನಿಗಳು ಹಣಕಾಸು ಲೆಕ್ಕಪತ್ರ, ಬಜೆಟ್, ತೆರಿಗೆ, ಆದಾಯ ಮುಂತಾದ ಲೆಕ್ಕಾಚಾರಗಳನ್ನು ನಿರ್ವಹಿಸಲು ಬಳಸುವ ಕಾಲಾವಧಿಯಾಗಿದೆ. ಕ್ವಶನ್ ನಂಬರ್ ಹದಿನೇಳು, ಭಾರತದ ಜನಸಂಖ್ಯೆ ಯಾವ ವರ್ಷ ಬೆಳವಣಿಗೆ ದರವು ಇಳಿಮುಖವಾಗುತ್ತಲೇ ಇತ್ತು? ಆಪ್ಷನ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದು, ಆಪ್ಷನ್ ಎರಡು ಸಾವಿರದ ಒಂಬೈನೂರ ಐವತ್ತೊಂದು, ಆಪ್ಷನ್ ಮೂರು ಸಾವಿರದ ಒಂಬೈನೂರ ಎಂಬತ್ತೊಂದು, ಆಪ್ಷನ್ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಸರಿಯಾದ ಉತ್ತರ ಆಪ್ಷನ್ ಮೂರು ಸಾವಿರದ ಒಂಬೈನೂರ ಎಂಬತ್ತೊಂದು. ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ತೊಂಬತ್ತೊಂದರಲ್ಲಿ ಪ್ರಥಮ ಬಾರಿಗೆ ಬೆಳವಣಿಗೆ ದರದಲ್ಲಿ ಇಳಿಕೆಯಾಯಿತು, ಇಪ್ಪತ್ತ್ಮೂರು ಪಾಯಿಂಟ್ ಎಂಬತ್ತೇಳು ಪರ್ಸೆಂಟೇಜ್. ನಂತರದ ದಶಕಗಳಲ್ಲಿ ಈ ದರ ನಿರಂತರವಾಗಿ ಇಳಿಯುತ್ತಿದೆ. ಇದು ಜನಜಾಗೃತಿ, ಶಿಕ್ಷಣ, ಕುಟುಂಬ ನಿಯೋಜನೆ, ಆರೋಗ್ಯ ಸೇವೆಗಳ ಸುಧಾರಣೆಗೆ ಕೃತ್ಯ ಫಲವಾಗಿದೆ. ಕ್ವಶನ್ ನಂಬರ್ ಹದಿನೆಂಟು, ಸಾಕೇವ ಎಂಬುದು ಕಿರಾತ್ ಕಂಬುರಾಯ್ ಸಮುದಾಯದಿಂದ ಆಚರಿಸಲಾಗುವ ಧಾರ್ಮಿಕ ಹಬ್ಬವಾಗಿದೆ. ಇದನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಆಪ್ಷನ್ ಒಂದು ಅರುಣಾಚಲ್ ಪ್ರದೇಶ್, ಆಪ್ಷನ್ ಎರಡು ಗೋವಾ, ಆಪ್ಷನ್ ಮೂರು ಸಿಕ್ಕಿಂ, ಆಪ್ಷನ್ ನಾಲ್ಕು ಹಿಮಾಚಲ್ ಪ್ರದೇಶ್. ಸರಿಯಾದ ಉತ್ತರ ಆಪ್ಷನ್ ಮೂರು ಸಿಕ್ಕಿಂ. ಸಾಕೇವ ಎಂಬುದು ಸಿಕ್ಕಿಂ ಮತ್ತು ನೇಪಾಳ ಪ್ರದೇಶಗಳಲ್ಲಿ ನೆಲೆಸಿರುವ ಲಿಂಬು ಜನಾಂಗದ ಪ್ರಮುಖ ಜೈವಿಕ ಹಬ್ಬವಾಗಿದೆ. ಇದು ಸಹಜವಾಗಿ ಪ್ರಕೃತಿಯ ಪೂಜೆಯ ಹಬ್ಬವಾಗಿದೆ. ವಿಶೇಷವಾಗಿ ಭೂಮಾತೆಯನ್ನು ಆರಾಧಿಸಲು ಆಚರಿಸಲಾಗುತ್ತದೆ. ಕ್ವಶನ್ ನಂಬರ್ ಹತ್ತೊಂಬತ್ತು, ಜಿಯಾಡ್ ಎಂದರೆ ಭೂಮಿಯ ಆಪ್ಷನ್ ಒಂದು ಕಕ್ಷೆ, ಆಪ್ಷನ್ ಎರಡು ಅಕ್ಷ, ಆಪ್ಷನ್ ಮೂರು ಬಣ್ಣ, ಆಪ್ಷನ್ ನಾಲ್ಕು ಆಕಾರ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಆಕಾರ. ಭೂಮಿಯ ಆಕಾರ ಪೂರ್ತಿಯಾಗಿ ಗುಂಡಾಗಿಲ್ಲ, ಅದು ಜಿಯಾಡ್ ಎಂಬ ವಿಶಿಷ್ಟ ಆಕಾರ ಹೊಂದಿದೆ. ಜಿಯಾಡ್ ಸಮುದ್ರ ಮಟ್ಟವನ್ನು ಆಧಾರವಿಟ್ಟು ನಿರ್ವಹಿಸಿದ ಭೂಪಟ ಆಕಾರವಾಗಿದೆ. ಸ್ಥೂಲವಾಗಿ ಭೂಪಟದ ಅಸ್ಥಿರತೆ ಹೊಂದಿರುವ ಸ್ಫಟಿಕ ಗೋಳವನ್ನು ಭೂಮಿಯನ್ನು ಜಿಯಾಡ್ ಆಕಾರಕ್ಕೆ ಹೋಲಿಸಲಾಗಿದೆ. ಕ್ವಶನ್ ನಂಬರ್ ಇಪ್ಪತ್ತು, ಬೃಹತ್ ಕಥಾಕೋಶದ ಲೇಖಕರು ಯಾರು? ಆಪ್ಷನ್ ಒಂದು ದಂಡಿನ್, ಆಪ್ಷನ್ ಎರಡು ಭವಭೂತಿ, ಆಪ್ಷನ್ ಮೂರು ಕ್ಷೇಮೇಂದ್ರ, ಆಪ್ಷನ್ ನಾಲ್ಕು ಹರಿಸೇನ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಹರಿಸೇನ. ಹರಿಸೇನ ಎನ್ನುವವರು ಗುಪ್ತ ಸಾಮ್ರಾಜ್ಯದ ಕಾಲದಲ್ಲಿ ಪ್ರಸಿದ್ಧರಾದ ಕವಿ ಹಾಗೂ ಮಹಾರಾಜಾಧಿಕೃತ ಆಗಿದ್ದರು. ಅವರು ಪ್ರಧಾನವಾಗಿ ಸಮುದ್ರಗುಪ್ತನ ಅರಮನೆಯಲ್ಲಿ ಸೇವೆ ಸಲ್ಲಿಸಿದರು. ಅಲಹಾಬಾದ್ ಪ್ರಶಸ್ತಿ ಇದನ್ನು ಸಮುದ್ರಗುಪ್ತನ ಸಾಧನೆಯನ್ನು ತಿಳಿಸಲು ಹರಿಸೇನನು ರಚಿಸಿರುವ ಅತ್ಯಂತ ಪ್ರಸಿದ್ಧ ಶಿಲಾಶಾಸನವಾಗಿದೆ. ಇದನ್ನು ಸಂಸ್ಕೃತ ಭಾಷೆಯಲ್ಲಿ ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲಾಗಿದೆ. ಇದು ಇವಾಗ ಅಲಹಾಬಾದದ ಉತ್ತರ ಪ್ರದೇಶದಲ್ಲಿದೆ.
ಇದಷ್ಟು S S C M T S previous year ಕೇಳಿದ ಜನರಲ್ ಅವೇರ್ನೆಸ್ ಕ್ವಶನ್ ಸಾಲ್ವ್ ಮಾಡಿದ್ದೇವೆ. ಇನ್ನಷ್ಟು ಇದೇ ಥರ ಕ್ಲಾಸ್ ಮಾಡಬೇಕಾದರೆ ನಮಗೆ ನಿಮ್ಮ ಸಪೋರ್ಟ್ ಬೇಕು. ಈ ಸೂಪರ್ ಮ್ಯಾರಥಾನ್ ಕ್ಲಾಸ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಕ್ಲಾಸಸ್ ಬಗ್ಗೆ ಅಪ್ಡೇಟ್ ಮಾಹಿತಿ ನಿಮಗೆ info of competitive world Telegram ಮತ್ತು ಇನ್ಸ್ಟಾ ಚಾನಲ್ನಲ್ಲಿ ನೀಡುತ್ತೇವೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಭಾಗದಲ್ಲಿ ಚಾನಲ್ ಲಿಂಕ್ ಇದೆ, ಎಲ್ಲರೂ ಜಾಯಿನ್ ಆಗಿ. ಧನ್ಯವಾದಗಳು.